ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈ ವರ್ಷ 2024 ಮಳೆಗಾಲ ಪ್ರಾರಂಭವಾಗಿದ್ದು, ಈಗ ನಾವು ಬೀಜ ಬಿತ್ತನೆ ಕಾರ್ಯಕ್ರಮವನ್ನು ಶುರು ಮಾಡ್ಕೊಂಡಿದ್ದೀವಿ. ಅದಕ್ಕೂ ಮುಂಚೆ ಹೇಳೋದೇನಂತಂದರೆ, ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ನನ್ನ Adi AgriTech Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ವರ್ಷ ನಾನು ಮಳೆಗಾಲದಲ್ಲಿ ಮೆಕ್ಕೆಜೋಳ ಇಡಲಿಕ್ಕೆ ಒಂದು 5 ಎಕರೆ ಹೊಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಬೋದ್ಗಳೆಲ್ಲ ರೆಡಿ ಇದ್ದಾವೆ. ಈಗ ಬೋದಿನ ಎರಡು ಭಾಗದಲ್ಲಿ ನಾವು ಬೀಜ ಬಿತ್ತನೆ ಕಾರ್ಯಕ್ರಮವನ್ನು ಶುರು ಮಾಡ್ಕೊಳ್ತಾ ಇದ್ದೀವಿ. ಈ ವರ್ಷ ನಾನು ಮೆಕ್ಕೆಜೋಳ ಬಿತ್ತನೆ ಮಾಡೋಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಬೀಜ ಬಂದು ಕಾವೇರಿ ಸೀಡ್ಸ್ ಕಂಪನಿಯವರ KMH8333 ಅಂತೇಳಿ ಹೈಬ್ರಿಡ್ ಸೀಡ್ಸ್. ಈ ಮೆಕ್ಕೆಜೋಳ ಬೀಜನ ನಾನು ಈ ವರ್ಷ ಆಯ್ಕೆ ಮಾಡ್ಕೊಂಡಿರ್ತೇನೆ. ಇವತ್ತು ನಿನ್ನೆ ಜೋರಾಗಿ ಮಳೆ ಬಂದಿದೆ, ಹಸಿ ಮಳೆ ಆಗಿದ್ದು ನನಗೆ ಇವತ್ತು ಬೀಜ ಇಡಲಿಕ್ಕೆ ತುಂಬ ಅನುಕೂಲ ಆಗಿದೆ. ಹಾಗಾಗಿ ನಾನು ಇವತ್ತು ಬೀಜ ಬಿತ್ತನೆ ಕಾರ್ಯಕ್ರಮನ ಶುರು ಮಾಡ್ಕೊಂಡಿದ್ದೀನಿ. ಇದು ಕಾವೇರಿ ಸೀಡ್ಸ್ ಕಂಪನಿಯವರ KMH 8333 ಅಂತೇಳಿ ಬೀಜ ಬಂದು ನಿಮಗೆ 3.5 kgಯ ಪ್ಯಾಕೆಟು ಬರುತ್ತೆ. ಎಕರೆಗೆ 2 ಪ್ಯಾಕೆಟ್ರಂತೆ ಇವರು ಸಜೆಸ್ಟ್ ಮಾಡ್ತಾರೆ. ಒಂದು ಎಕರೆಗೆ 2 ಪ್ಯಾಕೆಟ್ ಬೀಜನ ಹಾಕಬೇಕು. ನಾನು ಈ ಥರ ಹತ್ತಿಗೆ ಸಾಲು ಬಿಡ್ತೀವಲ್ಲ ನಾವು, ಆ ಥರ ಬೋದ್ ಮಾಡ್ಕೊಂಡಿದ್ದೀನಿ. ಬೋದಿನ ಬಲಭಾಗ ಮತ್ತು ಎಡಭಾಗದ ಎರಡು ಕಡೆ ನಾನು ಒಂದು ಬೀಜದಿಂದ ಒಂದು ಬೀಜಕ್ಕೆ 12 ಇಂಚು ಅಂತರನ ತಗೊಂಡು ನಾನು ಬೀಜನ ಲೇಬರ್ ಸಹಾಯದಿಂದ ನಾನು ಬೀಜ ಹಾಕ್ತಾಯಿದ್ದೀನಿ. ಈ ಬೆಳೆ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತಾ ಹೋಗ್ತೀನಿ, ನೋಡ್ತಾ ಇರಿ. ಒಂದು ಎಕರೆಗೆ ಎರಡು ಪ್ಯಾಕೆಟ್ ಅಂದರೆ 3.5 kg into 2 ಅಂದರೆ 7 kg ಬೀಜ ಅವರು ರೆಫರ್ ಮಾಡಿದ್ದಾರೆ. 7ರಿಂದ 8 kg ಬೀಜನ ನಾವು ಮೆಕ್ಕೆಜೋಳನ ಹಾಕಬೇಕಾಗತ್ತೆ. ಈ ಸಾಲುಗಳು 2.5 ಫೀಟು ಅಂತರ ಇಟ್ಕೊಂಡು ನಾವು ಬೋದ್ ಮಾಡಿರ್ತೀವಿ. ಹತ್ತಿ ಬೋದು, ಹತ್ತಿ ಹಾಕಲಿಕ್ಕೆ ನಾವೇನು ಬೋದ್ ಮಾಡ್ತೀವಲ್ಲ ಅದೇ ಬೋದನ್ನ ನಾವು ಇದಕ್ಕೆ ಮಾಡಿದ್ದೀವಿ. ಆದರೆ ಹತ್ತಿ ಒಂದೇ ಸೈಡ್ ಹಾಕ್ತಾರೆ ಬೀಜ, ನಾವು ಎರಡು ಕಡೆ ಹಾಕಿದ್ದೀವಿ. ಒಂದು ಬೀಜದಿಂದ ಒಂದು ಬೀಜಕ್ಕೆ ಅಂತರ ಬಂದುಬಿಟ್ಟು 12 ಇಂಚು, ಅಂದರೆ ನಿಮಗೆ ಒಂದು ಗೇಣಿನ ಮೇಲ್ಪಟ್ಟೆ ನಾವು ಬೀಜನ ಹಾಕಬೇಕಾಗತ್ತೆ.
ಒಂದು ಎಕರೆಗೆ 2 ಪ್ಯಾಕೆಟ್ರಂತೆ, ಅಂದರೆ 3.5 ಕೆಜಿ ಇಂಟು 2 ಅಂದರೆ 7 ಕೆಜಿ, 7ರಿಂದ 8 ಕೆಜಿ ಬೀಜನ ನಾವು ಎಕರೆಗೆ ಬಿತ್ತನೆ ಮಾಡಬೇಕಾಗತ್ತೆ. ಬಿತ್ತನೆ ಮಾಡಿದ ಒಂದು 4ರಿಂದ 5ನೇ ದಿನಕ್ಕೆ ನಿಮಗೆ ಮೊಳಕೆ ಆಚೆ ಬರೋದು ನೀಟಾಗಿ ಸಾಲು ಕಾಣಿಸ್ಬೇಕು ಅಂದರೆ ನಿಮಗೆ ಒಂದು 8 ದಿನದಲ್ಲಿ ನಿಮಗೆ ಒಂದು ನೀಟಾಗಿ ಒಂದು ಸಾಲು ಅನ್ನೋದನ್ನು ನೀವು ನೋಡ್ಬೋದು. ಅದಾದ ನಂತರ ನಿಮಗೆ 15ರಿಂದ 18ರಿಂದ 20ನೇ ದಿನಕ್ಕೆ ನಿಮಗೆ ಕಳೆನಾಶಕ ಸ್ಪ್ರೇ ಮಾಡಲಿಕ್ಕೆ ಟಿಂಜರ್ ಮತ್ತು ಇನ್ನೊಂದು ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ಇದ್ದಾವೆ ಅವು. ಸೊ ಅವನ್ನ ಕೂಡ ನೀವು ಸ್ಪ್ರೇ ಮಾಡಿಕೊಂಡು ಕಳೆನಾಶನ ಮಾಡ್ಕೋಬೋದು. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಯಾವ ಥರ ಬೆಳವಣಿಗೆ ಆಗುತ್ತೆ, ಸಸಿ ನಾಟಿದ ಮೇಲೆ ಯಾವ ಥರ ಕಾಣಿಸುತ್ತೆ, ಅದರಿಂದ ಬರೋಂಥ ಪ್ರಾಬ್ಲಮ್ಗಳೇನು, ಸೈನಿಕ ಹುಳು ಮತ್ತು ಯಾವಾಗ ಬರುತ್ತೆ, ಹೆಂಗೆ ಬರುತ್ತೆ, ಅದನ್ನು ಹೇಗೆ ಸಿಂಪಡಣೆ ಮಾಡಬೇಕು, ಕಳೆ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸಂಪೂರ್ಣ ಬೆಳೆ ಬರೋ ತನಕ ನಿಮಗೆ ಮಾಹಿತಿನ ಕೊಡಲಿಕ್ಕೆ ಬಯಸ್ತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ವೀಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟ ಆದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.